ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಸಿಂಪಲಾಗಿ ragi amballi ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಆದ್ದರಿಂದ ತಂಪು ತಂಪಾದ ಪಾನೀಯ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಬೇಸಿಗೆಗೆ ತಂಪು ತಂಪಾದ ragi amballi ಮಾಡುವುದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ragi amballi ಮಾಡುವುದಕ್ಕೆ ಒಂದು ಬೌಲ್ ರಾಗಿ ಹಿಟ್ಟು, ಉಪ್ಪು, ಜೀರಿಗೆ ಮತ್ತು ಕಾಳುಮೆಣಸು ಪೌಡ್ರು ಮಾಡಿಟ್ಟಿದ್ದೀನಿ, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಗಟ್ಟಿ ಮೊಸರು. ಈಗ ಮಾಡೋದು ನೋಡೋಣ ಬನ್ನಿ. ಅಂಬಲಿ ಮಾಡುವುದಕ್ಕೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ನಾನು ಒಂದು ಅರ್ಧ ಚೆಂಬಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಮರಳಲಿ. ನೀರು ಮರಳಿದ್ರೆ ಆಗ ನಾವು ಅಂಬಲಿ ಚೆನ್ನಾಗಿರುತ್ತೆ. ನೀರು ಮರಳಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಅಂಬ್ಲಿಗೆ ಬೇಕಾಗಿರೋ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾವು ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೂ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ನೋಡಿ, ನಾವು ತಗೊಂಡಂಥ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡೋಣ ನೀರಿನ ಜೊತೆ. ಇದನ್ನು ಒಂದು ಸ್ಪೂನಲ್ಲಿ ಅಥವಾ ಈ ಥರ ಮಜ್ಜಿಗೆ ಮಾಡೋದಿರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದರಲ್ಲಿ ಗಂಟು ಏನು ಇರಬಾರ್ದು, ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಕಡೆ ನೀರು ಮಳ್ತಾ ಇರ್ತೈತೆ, ಈ ಕಡೆ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪನೂ ಗಂಟಿಲ್ದ ಹಾಗೆ ಈ ಥರ ನೀಟಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂಬ್ಲಿಗೆ. ಆವಾಗ ಚೆನ್ನಾಗಿರುತ್ತೆ. ಗಂಟಿದ್ರೆ ಚೆನ್ನಾಗಿರಲ್ಲ ಅಂಬ್ಲಿ. ಹಂಗಾಗಿ ಈ ಥರ ಫ್ರೈ ತಿರುಗ್ಕೊಳ್ತಾ ಇದ್ದರೆ ಚೆನ್ನಾಗಿ ಗಂಟು ಸ್ವಲ್ಪನೂ ಇರೋದಿಲ್ಲ. ಈ ಥರ ರೆಡಿ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಸ್ವಲ್ಪನೂ ಗಂಟಿರಬಾರ್ದು. ಇದನ್ನು ರೆಡಿ ಮಾಡಿ ಸೈಡ್ಗಿಡೋಣ. ಈಗ ನಾವು ತಗೊಂಡಂಥ ಗಟ್ಟಿ ಮೊಸರನ್ನ ಮಜ್ಜಿಗೆ ಮಾಡ್ಕೊಳ್ಳೋಣ. ಆದಷ್ಟು ಮಜ್ಜಿಗೆ ಎಷ್ಟು ಹಾಕಿದರೂ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ. ಬೇಸಿಗೆ ಅಲ್ವ ಈಗ, ತುಂಬ ತಂಪಿರುತ್ತೆ. ಹಾಗಾಗಿ ಮಜ್ಜಿಗೆ ಧಾರಾಳ ಮಜ್ಜಿಗೆ ಹಾಕ್ಬೋದು. ನೀರು ಕಮ್ಮಿ ಹಾಕಿ ಮಜ್ಜಿಗೆ ಹಾಕಿದ್ರೂ ಚೆನ್ನಾಗಿರುತ್ತದೆ ಅಂಬ್ಲಿ. ನೋಡಿ, ಹಿಂಗೆ ನೀಟಾಗಿ ಮಜ್ಜಿಗೆ ಮಾಡ್ಕೊಳ್ಳೋಣ. ಮೊಸರು ಹಾಕ್ಬಾರ್ದು, ಮಜ್ಜಿಗೆನೇ ಮಾಡ್ಕೋಬೇಕು. ನಾನು ತಗೊಂಡಂಥ ಗಟ್ಟಿ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡೋಣ. ನೋಡಿ, ಎಷ್ಟು ಅಂದರೆ ಅಷ್ಟು ತೆಳ್ಳಗಿರುತ್ತೆ ಮಜ್ಜಿಗೆ. ಕರೆಕ್ಟ್ ಇದರಲ್ಲೇ ಮಜ್ಜಿಗೆ ರೆಡಿಯಾಗಿದೆ. ನೀರು ಚೆನ್ನಾಗಿ ಮಳ್ತಾ ಇದೆ ನೋಡಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಇವತ್ತು 2ರಿಂದ 3 ಗ್ಲಾಸು ಗಂಜಿ ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ನೀರಿಟ್ಟಿದ್ದೀನಿ, ಜಾಸ್ತಿ ನೀರಿಟ್ಟಿಲ್ಲ, ಸ್ವಲ್ಪ ಇಟ್ಟಿದ್ದೀನಿ. ನೋಡಿ, ನೀರು ಎಷ್ಟು ಮಳ್ತೈತೆ. ಈಗ ನಾವು ರೆಡಿ ಮಾಡ್ಕೊಂಡಂಥ ಅಂಬ್ಲಿನ ಹಾಕೋಣ. ಅಂಬ್ಲಿ ಸ್ವಲ್ಪನೂ ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಿರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರನ ನೀವು ರೆಡಿ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಸ್ವಲ್ಪನೂ ಗಂಟಿಲ್ಲ, ಎಷ್ಟು ಚೆನ್ನಾಗಾಗಿದೆ. ಇಷ್ಟೇ ಮೀಡಿಯಮ್ಮಲ್ಲಿ ನೀವು ಅಂಬ್ಲಿನ ರೆಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆಗ ತುಂಬ ಟೇಸ್ಟಿಯಾಗಿರ್ತದೆ, ತಂಪು. ಬೇಸಿಗೆ ಇವಾಗ ಬೇಸಿಗೆ ಅಲ್ವಾ, ಹಂಗಾಗಿ ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಟೀ ಬದಲು ಅಂಬ್ಲಿ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರಿಗೆ ಕಾಫಿ ಟೀ ಕುಡಿಯೋಕ್ಕೆ ಇಷ್ಟ ಆಗಲ್ವೋ ಅಂಥವ್ರು ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಒಂದು ಗಂಜಿ ಮಾಡ್ಕೊಂಡು ಕುಡಿದ್ರೆ ತುಂಬ ತಂಪಿರುತ್ತೆ ದೇಹಕ್ಕೆ. ಹಂಗಾಗಿ ರಾಗಿ ಅಂಬ್ಲಿನ ಪ್ರತಿಯೊಬ್ಬರೂ ಕುಡಿಬೇಕು. ರಾಗಿ ಅಂದರೆ ತುಂಬ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಇರುತ್ತೆ. ಹಾಗಾಗಿ ಇವತ್ತು ನಾನು ಅದಕ್ಕೋಸ್ಕರನೇ ragi amballi ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನೋಡಿ, ತಿರುತ್ತಾ ಇರಬೇಕು, ಗಂಟು ಇರಬಾರ್ದು, ಗಂಟು ಕಟ್ಟುತ್ತೆ ಬಿಟ್ಟರೆ. ಹಾಗಾಗಿ ಇದು ಸ್ವಲ್ಪ ಕಮ್ಮಿ ಉರಿಯಲ್ಲೇ ತಿರುತ್ತಾ ಇರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಗಟ್ಟಿ ಆಗುತ್ತೆ, ನಾವು ಹಾಕಿರುವಂಥ ರಾಗಿ ಹಿಟ್ಟು ನೀರಿನ ಜೊತೆ ಗಟ್ಟಿ ಆಗುತ್ತೆ. ಅಲ್ಲೇವರೆಗೂ ನಾವು ಕೈ ಬಿಡ್ದಂಗೆ ತಿರುಗಿಸ್ತಾನೇ ಇರಬೇಕು. ನೋಡು, ಈಗ ಎಷ್ಟು ಗಟ್ಟಿ ಆಯಿತು ನೋಡಿರಲ್ವ. ಚೆನ್ನಾಗಿ ಮಳ್ಳಿ, ಇದು ಮಳ್ಳಿದ್ರೇ ragi amballi ಟೇಸ್ಟ್ ಬರೋದು, ಇಲ್ಲಾಂದರೆ ಹಸಿ ಹಸಿ ಥರನೇ ಇರುತ್ತೆ. ಹಂಗಾಗಿ ಇದು ಮಳ್ಳಬೇಕು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾದಂಥ ತಂಪು ಪಾನೀಯ ಅಂತಲೇ ಹೇಳ್ಬೋದು ಇದಕ್ಕೆ. ಎಲ್ಲರೂ ರೋಡ್ ಸೈಡೆಲ್ಲ ಉಪ್ಪಿನಕಾಯಿ ಜೊತೆ ರಾಗಿ ಅಂಬ್ಲಿನ ಕೊಡ್ತಾರೆ. ಬೇಸಿಗೆ ಟೈಮ್, ಮಧ್ಯಾಹ್ನ ಟೈಮು ಹೊರಗಡೆ ಆಫೀಸ್ಗಳಿಗೆಲ್ಲ ಹೋದವರು ತಗೊಂಡು ಕುಡಿತಾರೆ. ಈಗ ರಾಗಿ ಅಂಬ್ಲಿ ಕುದಿಬೇಕಾದ್ರೇ ನಾವು ತಗೊಂಡಂಥ ಜೀರಿಗೆ ಮತ್ತು ಕಾಳುಮೆಣಸಿನ ಪೌಡ್ರ್ ಹಾಕಿ, ಜಾಸ್ತಿ ಹಾಕೋದು ಬೇಡ, ಅದು ಸ್ವಲ್ಪ ಹಾಕಿದ್ರೆ ಸಾಕು, ಫ್ಲೇವರ್ಗೋಸ್ಕರ ಮತ್ತು ಜೀರ್ಣಶಕ್ತಿಗೋಸ್ಕರ. ಹಂಗಾಗಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋಣ. ಅಂಬ್ಲಿ ಚೆನ್ನಾಗಿ ಕುದೀತೈತೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತೈತೆ ಅಂದರೆ, ಈ ಕುದ್ದಿರೋ ಅಂಬ್ಲಿನ ಒಂದು 10 ನಿಮಿಷ ಹಾರಕ್ಕೆ ಬಿಡೋಣ. ಅಂಬ್ಲಿ ಹಾರಿದ ಮೇಲೇ ಮಜ್ಜಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಫಸ್ಟೇ ಹಾಕ್ಬಾರ್ದು. ಹಂಗಾಗಿ ಒಂದು 10 ನಿಮಿಷ ಹಾರಕ್ಕೆ ಬಿಡೋಣ ಇದನ್ನು. ನಾನು 10 ನಿಮಿಷ ತಣ್ಣಗಾಗ್ಬಿಟ್ಟಿದ್ದೆ ನೋಡಿ, ತಣ್ಣಗಾಗಿದೆ. ಈಗ ಇದಕ್ಕೆ ಮಜ್ಜಿಗೆ ಹಾಕೋಣ. ನೋಡಿ, ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡೋಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೇಸಿಗೆಗೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ, ಮತ್ತು ದೇಹಕ್ಕೂ ಅಷ್ಟೇ ತಂಪಾಗಿರುತ್ತೆ, ಸೂಪರಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಅಂಬ್ಲಿನೇ ಜಾಸ್ತಿ ಯೂಸ್ ಮಾಡ್ತಿದ್ದು, ಮುದ್ದೆಗಿಂತ ಅಂಬ್ಲಿ ಜಾಸ್ತಿ ಯೂಸ್ ಮಾಡ್ತಿದ್ವು. ಈಗ ಸ್ವಲ್ಪ ಟ್ರೆಡಿಷನಲ್ ಆಗಿ ಕಮ್ಮಿ ಆಗಿದೆ. ಹಾಗಾಗಿ ಬೇಸಿಗೆ ಟೈಮಲ್ಲಿ ಅಂಬ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ರಾತ್ರಿ ಹೊತ್ತು ಅಂಬ್ಲಿ ಮಾಡಿ ರೆಡಿ ಮಾಡಿಟ್ಟು ಬೆಳಗ್ಗೆ ಅದಕ್ಕೆ ಮಜ್ಜಿಗೆ ಸೇರಿಸ್ತಾರೆ ಕೆಲವರು. ಕೆಲವರು ಆವಾಗಲೇ ಮಾಡಿ ಆವಾಗಲೇ ಕುಡಿತಾರೆ. ನಾನು ಇವತ್ತು ಬೆಳಗ್ಗೆನೇ ಮಾಡಿದ್ದೀನಿ ಅಂಬ್ಲಿನ, ಹಂಗಾಗಿ ನಾನೇ ನೈಟ್ ಮಾಡಿಟ್ಟಿಲ್ಲ. ಆ ಥರನೂ ಚೆನ್ನಾಗಿರುತ್ತೆ, ನೈಟ್ ಮಾಡಿ ಬೆಳಗ್ಗೆ ಅದಕ್ಕೆ ಮಜ್ಜಿಗೆ ಮತ್ತು ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಕುಡಿದ್ರೆ ಅದು ತಂಪಾಗಿರುತ್ತೆ. ನೈಟೆಲ್ಲ ನೆಂದಿರುತ್ತಲ್ವ, ಹಂಗಾಗಿ ತಂಪಿರುತ್ತೆ. ಇವತ್ತೇ ನಾನು ಆ ರೀತಿ ಏನು ಮಾಡಿಲ್ಲ, ಬೆಳಗ್ಗೆನೇ ಅಂಬ್ಲಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗೈತೆ. ಮಜ್ಜಿಗೆ ಹಾಕೋಣ, ಉಳಿದಂಥ ಮಜ್ಜಿಗೆನೇ ಹಾಕ್ತಿದ್ದೀನಿ ನೋಡಿ. ನಾನೆಲ್ಲ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಅಂಬ್ಲಿನ ಸರ್ವ್ ಮಾಡ್ತೀನಿ.
ಅಂಬ್ಲಿ ನಾನು ಸರ್ವ್ ಮಾಡಿದ್ದೀನಿ, ಕುಡಿಯೋಕ್ಕೆ ರೆಡಿ ಆಗ್ತಾಯಿದೆ ನೋಡಿ. ಸ್ವಲ್ಪ ಮೇಲೆ ಈರುಳ್ಳಿ ಹಾಕೋಣ, ಅದು ಕುಡಿತಾ ಇದ್ದರೆ ಬಾಯಿಗೆ ಈರುಳ್ಳಿ ಸಿಗ್ತೈತೆ. ಆಗ ಸ್ವಲ್ಪ ಹಂಗೆ ಈರುಳ್ಳಿ ತಿಂದ್ಕೊಂಡು ಅಂಬ್ಲಿ ಕುಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಬಿಸಿಲಿಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂಬ್ಲಿ. ಹಂಗಾಗಿ ನಾನಿವತ್ತು ಅಂಬ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಮೇಲೆ. ಕೊತ್ತಂಬರಿನೂ ಅಷ್ಟೇ, ಕೊತ್ತಂಬರಿ ಈರುಳ್ಳಿ ಎಲ್ಲ ಮಿಕ್ಸಾಗಿ ಅಂಬ್ಲಿ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಮೆಣಸಿನ್ಕಾಯಿ ಏನು ಯೂಸ್ ಮಾಡ್ತಿಲ್ಲ, ಕಾಳು ಮೆಣಸು 2 ಕಾಳು ಮೆಣಸು ಯೂಸ್ ಮಾಡಿದ್ದೆಲ್ಲ ಅದೇ ಖಾರ ಸಾಕಾಗುತ್ತೆ. ಮೆಣಸಿನ್ಕಾಯಿ ನಾನು ಯೂಸ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಂಬ್ಲಿ ರೆಡಿ ಆಯ್ತಂದರೆ 10 ನಿಮಿಷದಲ್ಲಿ ಅಂಬ್ಲಿ ಮಾಡಿ ತಣ್ಣಗೆ ಹಾಕ್ಬಿಟ್ರೆ ಆರಾಮ ಮನೆ ಮಕ್ಕಳೆಲ್ಲನ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಂಪು ತಂಪಾದ ಬ್ರೇಕ್ಫಾಸ್ಟ ರೆಡಿ ಮಾಡ್ಕೋಬೋದು.